ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಅನುರಾಧ ಅವರು ತನ್ನ ಮಗ ಆದ ಕರ್ಣ ಹಾಗೂ ಸಾಹಿತ್ಯ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ಬ್ಲ್ಯಾಕ್ ರೋಸ್ ಅನ್ನೋನಿಂದ ನನ್ ಕರ್ಣನ್ ಜೀವನ ಹಾಳಾಗ್ತಿದೆ, ಅವನ್ ಯಾಕೆ ನನ್ ಮಗನ್ ಮೇಲೆ ಇಷ್ಟೊಂದು ಸೇಡ್ನ ತೀರ್ಸ್ಕೊತಿದ್ದಾನೆ ಅಂತ ಇಲ್ಲಿ ಯೋಚನೆ ಮಾಡ್ತಾ, ಅಲ್ಲ ಈ ಅರುಂಧತಿನೇ ವಿಷ ಅಂತ ಅನ್ಕೊಂಡ್ರೆ ಇವಳು ನೋಡಿದ್ರೆ ಇನ್ನೊಬ್ಬ ವ್ಯಕ್ತಿಗೆ ಇಷ್ಟೊಂದು ಎದುರ್ಕೋತಿದ್ದಾಳೆ. ಈ ಅರುಂಧತಿ ಏನಾದ್ರು ಬ್ಲ್ಯಾಕ್ ರೋಸ್ ಬಲೆಗೆ ಬಿದ್ದಿದ್ದಾಳ? ಯಾಕಂದ್ರೆ ಅವಳೇ ಅಷ್ಟೊಂದು ಕೆಟ್ಟವಳು, ಇಷ್ಟು ವರ್ಷ ನನ್ ಮಗನ್ ಜೀವನದಲ್ಲಿ ಎಷ್ಟೊಂದು ಆಟ ಆಡ್ಬಿಟ್ಟಿದ್ದಾಳೆ. ಈ ಅರುಂಧತಿಗೆ ವಿಷ ಹಾಕಿ ಕೊಲ್ಬೇಕು ಅಂತ ಅನ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಆ ಬ್ಲ್ಯಾಕ್ ರೋಸ್ ಸಾಮಾನ್ಯದವನಲ್ಲ, ನನ್ ಮಗನ್ ಕರ್ಣನು ಅವನು ಸಾಯಿಸ್ಬೇಕು ಅಂತ ಅನ್ಕೊಂಡ. ಹೇಗೋ ದೇವ್ರ ಕೃಪೆಯಿಂದ ನನ್ ಮಗ ಕರ್ಣ ಬಚಾವಾಗ್ಬಿಟ್ಟ. ಆ ಬ್ಲ್ಯಾಕ್ ರೋಸ್ಗೆ ಏನ್ ಬೇಕು, ಅವನ್ ಯಾರು ನನ್ ಮಗನ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದ್ದಾನೆ, ಆ ಬ್ಲ್ಯಾಕ್ ರೋಸ್ಗೂ ನನ್ ಮಗಂಗೂ ಏನ್ ಸಂಬಂಧ, ನನ್ ಮಗ ನನ್ ಮಗನ್ ಪಾಡಿಗೆ ಅವನು ಆರಾಮಾಗಿ ಇದ್ದಾನೆ, ನನ್ ಮಗ ಆ ಬ್ಲ್ಯಾಕ್ ರೋಸ್ಗೆ ಏನ್ ಮಾಡಿದ ಅಂತ ಇಲ್ಲಿ ಅನುರಾಧ ಅವರು ತುಂಬಾ ಬ್ಲ್ಯಾಕ್ ರೋಸ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆಗ ದೂರದಿಂದ ಅವನು ಅಲ್ಲ ಅವಳು ಅಂತ ಇಲ್ಲಿ ಬ್ಲ್ಯಾಕ್ ರೋಸ್ ಮಾತಾಡ್ತಿದ್ದಂಗೆ ಇಲ್ಲಿ ಅನುರಾಧ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಯಾರ್ ಮಾತಾಡ್ತಿದ್ದಾರೆ ಅಂತ ತುಂಬಾನೇ ಟೆನ್ಷನ್ ಅಲ್ಲಿ ಗಾಬರಿಯಲ್ಲಿ ನೋಡ್ತಿರ್ತಾರೆ. ಇಲ್ಲಿ ಅನುರಾಧ ಅವರು ತುಂಬಾ ಟೆನ್ಷನ್ ಅಲ್ಲಿ ಯಾರದು ಯಾರದು ಮಾತಾಡಿದ್ದು, ಯಾರ್ ನೀವು ಅಂತ ತುಂಬಾ ಟೆನ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲಿ ಅನುರಾಧ ಅವರು ಮನೆಯಿಂದ ಆಚೆ ಬಂದು ಯಾರಿದು ಅಂತ ನೋಡ್ತಿರ್ತಾರೆ. ಎಲ್ಲಿಂದ ಸೌಂಡ್ ಬಂತು ಅಂತ ಗೊತ್ತಾಗ್ಲಿಲ್ವಲ್ಲ, ನಾನು ಬ್ಲ್ಯಾಕ್ ರೋಸ್ ಬಗ್ಗೆ ಮಾತಾಡ್ತಿದ್ದೆ, ಇದು ಯಾರಿದು, ಅವನಲ್ಲ ಅವಳು ಅಂತ ಅಂತಿದ್ದಾರೆ ಅಂತ ಇಲ್ಲಿ ಅನುರಾಧ ಮಿಸ್ ಆಚೆನೆ ನಿಂತ್ಕೊಂಡು ಯಾರಿರ್ಬೋದು ಅಂತ ನೋಡ್ತಿರ್ಬೇಕಾದ್ರೆ ಮನೆ ಒಳಗಡೆ ಏನೋ ಸುಟ್ಟಿರೋ ಸ್ಮೆಲ್ ಇಲ್ಲಿ ಅನುರಾಧ ಮಿಸ್ಗೆ ಬರುತ್ತೆ. ಇಲ್ಲಿ ಅನುರಾಧ ಮಿಸ್ ಆಚೆನೆ ನಿಂತ್ಕೊಂಡು ಏನೋ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ, ಯಾರಿದು, ಯಾರ್ ಮಾತಾಡಿದ್ದು ಅಂತ ಎಲ್ಲಾ ಕಡೆ ಸುತ್ತಮುತ್ತ ನೋಡಿದ್ರು ಅಲ್ಲಿ ಯಾರು ಇಲ್ಲ, ಯಾರು ಕಾಣಿಸ್ತಿಲ್ವಲ್ಲ. ಅಲ್ಲಿ ತುಂಬಾ ಟೆನ್ಷನ್ ಅಲ್ಲಿ ಏನೋ ಸುಟ್ಟು ವಾಸನೆ ಬರ್ತಿದೆಯಲ್ಲ ಮನೆ ಒಳಗಡೆ ಅಂತ ಹೋಗ್ ನೋಡಿದ್ರೆ ಅಲ್ಲಿ ಫೋಟೋ ಫ್ರೇಮ್ ಅಲ್ಲಿ ಬೆಂಕಿ ಹಾಕ್ಬಿಟ್ಟಿರ್ತಾರೆ. ಅಯ್ಯೋ ಬೆಂಕಿ ಅಂತ ಇಲ್ಲಿ ಅನುರಾಧ ಮಿಸ್ ಹೇಳ್ತಾ, ಅಯ್ಯೋ ನನ್ ಕರ್ಣ ರಾಜು ಫೋಟೋಗೆ ಬೆಂಕಿ ಬಿದ್ಬಿಡ್ತಲ್ಲ, ಅಯ್ಯೋ ನನ್ ಮಗನ್ ಫೋಟೋ ಬೆಂಕಿಲಿ ಬೇಯ್ತಿದ್ಯಲ್ಲ ಅಂತ ಹೇಳಿ ಇಲ್ಲಿ ರಾಧಾ ಮಿಸ್ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಆ ಬೆಂಕಿನ ಆರ್ಸೋದಿಕ್ಕೆ ಅಂತ ಅಲ್ಲಿಗೆ ಹೋಗ್ತಾರೆ. ಕರ್ಣ ರಾಜು ಅಂತ ಹೇಳಿ ಇಲ್ಲಿ ರಾಧಾ ಅವರು ಬೆಂಕಿಲಿ ಸುಟ್ಟೋಗ್ತಿರೋ ಫೋಟೋ ಫ್ರೇಮ್ ನ ಕಾಪಾಡ್ಕೊಳಕ್ಕೆ ಅಂತ ಹೇಳಿ ತನ್ನ ಕೈಯಾರೆ ಅದನ್ನ ಆರ್ಸೋದಿಕ್ಕೆ ಅಂತ ಹೋಗ್ತಿರ್ತಾರೆ. ಇಲ್ಲಿ ಎಷ್ಟೇ ಬೆಂಕಿ ಹಾಕ್ತಿದ್ರು ಅವ್ರ ತಲೆ ಕೆಡ್ಸ್ಕೊಳ್ದೆ ನನ್ ಮಗ ನನ್ ಗಂಡನ್ ಫೋಟೋ ಹೊಟ್ಟೋಯ್ತಲ್ಲ ಇದ್ದಿದ್ದು ಒಂದು ಅಂತ ಹೇಳಿ ಇಲ್ಲಿ ಆ ಫೋಟೋನ ಬೆಂಕಿಯಿಂದ ಆರ್ಸೋದಿಕ್ಕೆ ಅಂತ ಪ್ರಯತ್ನ ಮಾಡ್ತಿರ್ತಾರೆ ಅನುರಾಧ ಅವರು. ಅಲ್ಲಿಗೆ ಬ್ಲ್ಯಾಕ್ ರೋಸ್ ಅರುಂಧತಿ ಅವ್ರು ಬರ್ತಾರೆ. ಆದ್ರೆ ಇಲ್ಲಿ ಅನುರಾಧ ಅವ್ರಿಗೆ ಬ್ಲ್ಯಾಕ್ ರೋಸ್ ಅರುಂಧತಿ ಅಂತಾನೆ ಗೊತ್ತಿರಲ್ಲ. ಅಲ್ಲಿವರೆಗೂ ಅನುರಾಧ ಅವರು ಬ್ಲ್ಯಾಕ್ ರೋಸ್ ಅಂದ್ರೆ ಒಬ್ಬ ವ್ಯಕ್ತಿ, ಅವರೊಬ್ರು ಗಂಡಸರು ಅಂತಾನೆ ಅನ್ಕೊಂಡಿರ್ತಾರೆ. ಇಲ್ಲಿ ಅರುಂಧತಿ ಅಂದ್ರೆ ಬ್ಲ್ಯಾಕ್ ರೋಸ್ ಬಂದು ಅನುರಾಧ ಅವ್ರ ಕೈ ಮೇಲೆ ತನ್ನ ಹೀಲ್ಸ್ ಅಲ್ಲಿ ಕಾಲನ್ನ ಅನುರಾಧ ಮಿಸ್ ಕೈ ಮೇಲೆ ಹಾಕ್ಬಿಟ್ಟಿರ್ತಾರೆ, ಜೋರಾಗಿ ಅಮುಕ್ತಿರ್ತಾರೆ. ಇಲ್ಲಿ ಅನುರಾಧ ಮಿಸ್ಗೆ ಕೈ ತುಂಬಾ ನೋವ್ತಾ ಇರುತ್ತೆ. ಯಾರ್ ನೀನು, ಯಾರೋ ನೀನು ಅಂತ ಇಲ್ಲಿ ಅನುರಾಧ ಮಿಸ್ ಕೇಳ್ತಾನೆ ಇರ್ತಾರೆ. ನನ್ ಕೈ ತುಂಬಾನೇ ನೋವಾಗ್ತಿದೆ ಬಿಡು, ನೀನು ಯಾರೋ ನೀನು, ನನ್ ಮನೆಗ್ ಯಾಕ್ ಬಂದಿದ್ಯಾ, ನನ್ ಮಗ ನನ್ ಗಂಡನ್ ಫೋಟೋನ ಯಾಕೋ ಸುತ್ತಾಕ್ತಿದ್ಯಾ, ಯಾರೋ ನೀನು ಅಂತ ಎಷ್ಟೇ ಹೇಳಿದ್ರು ಇಲ್ಲಿ ಬ್ಲಾಕ್ ರೋಸ್ ಏನು ಮಾತಾಡ್ತಿರಲ್ಲ. ಆದ್ರೆ ಅಲ್ಲಿ ಅನುರಾಧ ಅವ್ರಿಗೆ ಕೈಯನ್ನ ಗಟ್ಟಿಯಾಗಿ ಕಾಲಲ್ಲಿ ತುಳಿತಿರೋದ್ರಿಂದ ಅನುರಾಧ ಅವ್ರಿಗೆ ತುಂಬಾನೇ ಕೈ ನೋವಾಗ್ತಿರುತ್ತೆ. ಇಲ್ಲಿ ಅರುಂಧತಿ ಅವರು ಬ್ಲಾಕ್ ರೋಸ್ ಮುಖವಾಡ ಹಾಕಿರೋದ್ನ ತೆಗ್ತಿದಂಗೆ ಇಲ್ಲಿ ರಾಧಾ ಮಿಸ್ಗೆ ತುಂಬಾನೇ ಶಾಕ್ ಆಗುತ್ತೆ. ಏನು ನೀನಾ ಅರುಂಧತಿ, ಹಾಗಾದ್ರೆ ಬ್ಲಾಕ್ ರೋಸ್ ನೀನೇನಾ, ಹಾಗಾದ್ರೆ ನನ್ ಮಗನ್ ನಿನ್ ಜೊತೆನೆ ಇಟ್ಕೊಂಡು ಇಷ್ಟ ದಿನ ನನ್ ಮಗಂಗೆ ಇಷ್ಟೊಂದು ತೊಂದರೆ ಕೊಟ್ಟಿದ್ಯಲ್ಲ, ಅಲ್ಲ ಅರುಂಧತಿ ನೀನ್ ಯಾಕೆ ಬ್ಲಾಕ್ ರೋಸ್ ವೇಷ ಹಾಕೊಂಡು ನನ್ ಮಗ ಹಾಗೂ ನನ್ ಸೊಸೆ ಸಾಹಿತ್ಯಂಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಲ್ಲ, ಈಗಾಗ್ಲೇ ಅರುಂಧತಿಯಾಗಿ ನೀನೊಬ್ಳು ಮಲತಾಯಿಯಾಗಿ ನನ್ ಮಗಂಗೆ ತುಂಬಾನೇ ಹಿಂಸೆ ಕೊಟ್ಟಿದ್ಯಾ, ಇವಾಗ ಹೊಸದಾಗಿ ನಾಟಕ ಯಾಕೆ ಶುರು ಮಾಡಿದ್ಯಾ, ಅದು ಬ್ಲಾಕ್ ರೋಸ್ ಅಂತ ಅಂತ ಇಲ್ಲಿ ಅರುಂಧತಿ ಅವ್ರು ಕೇಳ್ತಿದ್ರು. ಅಲ್ಲಿ ಅರುಂಧತಿ ಅವರು ಏನು ಮಾತಾಡ್ದೆ ಇಲ್ಲಿ ಅನುರಾಧ ಅವ್ರನ್ನ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಆ ಕಡೆ ಕರ್ಣ ಅವರು ಕೈ ಸುಟ್ಕೊಂಡು ಸಾಹಿತ್ಯ ಅವ್ರ ಹತ್ರ ಔಷಧಿ ಹಾಕ್ಸ್ಕೊಂಡಿರ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಅವ್ರಿಗೆ ಗೊತ್ತಾಗುತ್ತೆ ಕರ್ಣ ಅವ್ರು ನಾಟಕ ಮಾಡ್ತಿರ್ತಾರೆ ಅಂತ. ನಿಮ್ ಮುಖ ತುಂಬಾ ಔಷಧಿ ಹಾಕ್ತೀನಿ ಅಂತ ಹೇಳಿ ಸ್ವಲ್ಪ ಇಲ್ಲಿ ಸಾಹಿತ್ಯ ಅವರು ಕರ್ಣಗೆ ಗೋಳಿಕೊಂಡು ಆಮೇಲೆ ಇಲ್ಲಿ ಅರುಂಧತಿ ಅವರು ಗಂಜಿಗೋಸ್ಕರ ಕಾಯ್ತಿರ್ತಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಅಡ್ಗೆ ಮನೆಗ್ ಬಂದು ಗಂಜಿ ಮಾಡ್ತಿರ್ತಾರೆ. ಅದೇ ಜಾಗಕ್ಕೆ ಕರ್ಣ ಅವ್ರು ಬಂದು, ಏನ್ ಸಾಹಿತ್ಯ ಅವರೇ ಇನ್ನು ನಿಮ್ ಗಂಜಿ ಮಾಡೋ ಕಾರ್ಯಕ್ರಮ ಇನ್ನು ಮುಗ್ದಿಲ್ವಾ ಅಂತ ಇಲ್ಲಿ ಕರ್ಣ ಅವರು ಕೇಳ್ತಾರೆ. ಅಲ್ಲ ಕಣ್ರಿ, ಕೈ ಸುಟ್ಟಿರೋ ಗಾಯ ತುಂಬಾನೇ ನೋವ್ತಾ ಇದೆ, ಇನ್ನೂ ಸ್ವಲ್ಪ ಆಯಿಂಟ್ಮೆಂಟ್ ಹಚ್ತೀರಾ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯನ ರೇಗಿಸಿದಾಗ ಇಲ್ಲಿ ಸಾಹಿತ್ಯಂಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಬನ್ನಿ ಬನ್ನಿ ಬಿಸಿ ಗಂಜಿ ಇದೆ, ಮೈ ತುಂಬಾ ಎರ್ಸ್ತೀನಿ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಸುಮ್ನೆ ಇದ್ರೆ ಸರಿ ಕರ್ಣ, ಸುಮ್ನೆ ಇಲ್ದೇ ಇರೋ ಗಾಯನೆಲ್ಲ ತೋರ್ಸಿ ನಾಟಕ ಆಡಕ್ ಬರ್ತಾರೆ ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ದಾಗ, ಏನ್ರಿ ಸಾಹಿತ್ಯ ನಿಮ್ಗೆ ಸ್ವಲ್ಪನಾದ್ರೂ ಗಂಡ ಅನ್ನೋ ಭಯ ಭಕ್ತಿ ಇಲ್ವಲ್ರಿ? ಅಲ್ಲ ಸಾಹಿತ್ಯ, ಬಿಸಿ ಬಿಸಿ ಗಂಜಿನ ತಲೆ ಮೇಲೆ ಹಾಕ್ತೀನಿ ಅಂತ ಹೇಳ್ತಿದ್ದೀರಲ್ಲ, ದುರ್ವಾಸ ಮುನಿ ಮತ್ತು ನೀವೇನಾದ್ರೂ ಕ್ಲಾಸ್ಮೇಟಾ ಅಂತ ಇಲ್ಲಿ ಕರ್ಣ ಅವರು ರೇಗಿಸಿದಾಗ ಸಾಹಿತ್ಯ ಅವ್ರು ಹೇಳ್ತಾರೆ, ಸುಮ್ನೆ ಹೋದ್ರೆ ಸರಿ ಕರ್ಣ, ನನ್ಗೆ ಕೋಪ ಬರ್ಸ್ಬೇಡಿ, ನಾನ್ ಅತ್ತೆಗೆ ಬೇಗ ಹೋಗಿ ಗಂಜಿ ಕೊಡ್ಬೇಕು, ಸುಮ್ನೆ ಹೋದ್ರೆ ಸರಿ ನೀವು ಅಂತ ಸಾಹಿತ್ಯ ಹೇಳ್ತಾರೆ. ಸರಿ ಆಯ್ತು, ನಿಮ್ ಅತ್ತೆ ಹತ್ರ ಚೆನ್ನಾಗಿ ನಗ್ನಗ್ತಾ ಮಾತಾಡಿ, ಯಾವಾಗ್ಲೂ ಒಣ್ಮೆಣ್ಸಿನ್ಕಾಯಿ ಊರಿ ಕೊಟ್ಟವ್ರಂಗೆ ಮುಖನ ಊದಿಸ್ಕೊಂಡಿರ್ಬೇಡಿ ಅಂತ ಇಲ್ಲಿ ಕರ್ಣ ಅವ್ರು ಹೇಳಿದಾಗ ಸಾಹಿತ್ಯ ಅವ್ರ ಕೋಪ ಬಂದು ಜೋರಾಗಿ ಕರ್ಣ ಅಂತ ಕಿಚ್ಕೋತಾರೆ. ಆಗ ಇಲ್ಲಿ ಕರ್ಣ ಅವರು, ಹಾಯ್ ಭರತ್, ಲೋ ಸಿಂಹ ಕೂಗಿತು ಅಂತ ಎದ್ರುಕೋಬೇಡ ಕಣೋ, ನನ್ ಹೆಂಡತಿ ನನ್ನ ಪ್ರೀತಿಯಿಂದ ಕರೆದಿದ್ದು ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯನ ರೇಗಿಸ್ತಾರೆ. ಬಂದೆ ಬಂದೆ ಭರತ್, ಆದ್ರೂ ಆಯಿಂಟ್ಮೆಂಟ್ ಹಚ್ಚಿದ್ರೆ ಸ್ವಲ್ಪ ಗಾಯ ತಣ್ಗಾರು ಆಗ್ತಿದ್ದೇನೋ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯನ ನೋಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇವ್ರ ಜೊತೆ ಜಗಳ ಮಾಡ್ಕೊಂಡು ನನ್ಗೆ ಟೈಮ್ ಎಲ್ಲ ವೇಸ್ಟ್ ಆಗೋಯ್ತು, ಪಾಪ ಅತ್ತೆ ಅಲ್ಲಿ ಹಸ್ಕೊಂಡಿರ್ತಾರೇನೋ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಗಂಜಿನ ಲೋಟಕ್ಕೆ ಹಾಕೋತಾ ಇರ್ತಾರೆ. ಅದನ್ನ ತಗೊಂಡು ಅರುಂಧತಿ ಅವ್ರು ಕೊಡಕ್ಕೆ ಇಲ್ಲಿ ಸಾಹಿತ್ಯ ಅವ್ರು ಹೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.